ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಶೂಗಳನ್ನು ವಿತರಣೆ ಮಾಡಿದ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿಕ್ಕಹನುಮೇಗೌಡರು. ಇನ್ನು ಐದು ವರ್ಷಗಳ ಕಾಲ ನಿರಂತರವಾಗಿ ಟ್ರ್ಯಾಕ್ ಸೂಟ್ ಮತ್ತು ಶೂಗಳನ್ನು ಹೀಗೆ ವಿತರಣೆ ಮಾಡುತ್ತೇನೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಪ್ರೌಢಶಾಲೆಯ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ವೀರಮಾರೇಗೌಡರು, ವೈಆರ್ ಶ್ರೀನಿವಾಸ್, ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಂತೋಷ್, ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಯಲ್ಚಿಗೆರೆ ಹನುಮಂತರಾಜು ನೇತೃತ್ವದಲ್ಲಿ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಚಿಕ್ಕಹನುಮೇಗೌಡರು ಸೋಲದೇವನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ನೂರ ಇಪ್ಪತ್ತು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಶೂಗಳನ್ನು ವಿತರಣೆ ಮಾಡಿದರು. ನಂತರ ಚಿಕ್ಕಹನುಮೇಗೌಡ ಮತ್ತು ಬಂದಂತಹ ಗಣ್ಯ ವ್ಯಕ್ತಿಗಳಿಗೆ ಅಧ್ಯಕ್ಷರಾದ ಸಂತೋಷ್ ಸನ್ಮಾನ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಯಲ್ಚಿಗೆರೆ ಹನುಮಂತರಾಜು, ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಹರಿಯುವ ನೀರಿನ ತರ ಅಧಿಕಾರ. ಆದರೆ ಅಧಿಕಾರದ ಸಮಯದಲ್ಲಿ ಮಾಡಿದಂತಹ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತವೆ. ಅಂತಹ ಶಾಶ್ವತ ಕೆಲಸಗಳನ್ನು ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿಕ್ಕಹನುಮೇಗೌಡರು ಮಾಡುತ್ತಿದ್ದಾರೆ. ದಾನಿಗಳು ಇದೇ ರೀತಿ ತನ್ನ ಸುತ್ತಮುತ್ತಲಿನ ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡಬೇಕು. ಮಕ್ಕಳ ಉನ್ನತ ವಿದ್ಯಾಭ್ಯಾಸದಿಂದ ದೇಶವು ಅಭಿವೃದ್ಧಿಯಾಗುತ್ತದೆ. ಮಕ್ಕಳಲ್ಲಿ ಕೀಳು ಭಾವನೆ ಬರುವುದಿಲ್ಲ. ಎಲ್ಲ ಮಕ್ಕಳು ಸಮಾನರು ಎಂದು ಮಕ್ಕಳಲ್ಲಿ ಭಾವನೆ ಬರುತ್ತದೆ. ನಮ್ಮ ಶಾಸಕರ ಕಾರ್ಯವೈಖರಿಯೂ ಸಹ ಒಳ್ಳೆಯ ರೀತಿಯದಾಗಿದೆ. ಅವರು ಸತತವಾಗಿ ಪುಸ್ತಕಗಳನ್ನು ವಿತರಣೆ ಮಾಡುತ್ತಾ ಬಂದಿದ್ದಾರೆ. ಚಿಕ್ಕಹನುಮೇಗೌಡರ ದೊಡ್ಡತನ ನೋಡಿ ಅವರ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಯ ಶಾಲೆಗಳಲ್ಲಿ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಶೂಗಳನ್ನು ನೀಡುತ್ತಿದ್ದು, ಆದರೆ ಇಂದು ಪಕ್ಕದ ಗ್ರಾಮ ಪಂಚಾಯಿತಿಯ ಶಾಲೆಗೆ ಬಂದು ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಶೂಗಳನ್ನು ನೀಡುತ್ತಿದ್ದಾರೆ. ಇಲ್ಲಿಯೇ ಗೊತ್ತಾಗುತ್ತದೆ ಅವರ ದೊಡ್ಡತನ ಎಂತಹದ್ದು. ಅವರು ತುಂಬಾ ಸರಳ ಸಜ್ಜನ ವ್ಯಕ್ತಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಇವತ್ತು ಸೋಲದೇವನಹಳ್ಳಿಯ ಒಂದು ಪ್ರೌಢಶಾಲೆಯಲ್ಲಿ ನಮ್ಮ ಪಕ್ಕದ ಯಂಟಗಾನಹಳ್ಳಿಯ ಗ್ರಾಮ ಪಂಚಾಯತಿ ಸದಸ್ಯರು, ಸಮಾಜ ಸೇವಕರು ಹಾಗೂ ನಿಜವಾಗಿಯೂ ವಿದ್ಯಾರ್ಥಿ ಮಿತ್ರ ಎಂದರೆ ಎಂಬುದು ಅಂತಹ ಒಬ್ಬರು ಚಿಕ್ಕಹನುಮೇಗೌಡರು ಇವತ್ತು ಒಂದು ಸೋಲದೇವನಹಳ್ಳಿ ಗ್ರಾಮದ ಒಂದು ಈ ಒಂದು ಶಾಲೆಗೆ ನಾವು ಒಂದು ಏನಾದರೂ ಕೊಡಬೇಕು ಸರ್ ಅನ್ನೋ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರಿಗೂ ಸಹ ಒಂದು ಟ್ರ್ಯಾಕ್ ಶೂಟನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಹ ಒಬ್ಬ ವಿದ್ಯಾರ್ಥಿ, ಕೆಲವು ಕುಟುಂಬಗಳು ಸಂಪನ್ಮೂಲ ಕ್ರೋಢೀಕರಣದಿಂದ ಇರ್ತವೆ, ಕೆಲವು ಕುಟುಂಬಗಳಲ್ಲಿ ಇರಲ್ಲ. ಬಟ್ ಎಲ್ಲರೂ ಸರ್ಕಾರಿ ಶಾಲೆಗಳಿಗೆ ಸೇರಿಸಿರ್ತಾರೆ. ಆ ಮಕ್ಕಳಲ್ಲಿ ಈಗ ಏನಾದರೂ ಒಬ್ಬರು ಉತ್ತಮವಾದ ಒಂದು ಬಟ್ಟೆ ಹಾಕೊಂಬಂದು ಇನ್ನೊಬ್ಬರು ಉತ್ತಮವಾದ ಬಟ್ಟೆ ಹಾಕೊಂಬಂದಿಲ್ಲ ಅಂದರೆ ಅವರ ಮನಸ್ಸಲ್ಲೇ ನೋಡು ನಾವು ಬಡವರು, ನಮಗೆ ಓದೋಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಒಂದು ಕೀಳರಿಮೆ ಅವರಲ್ಲಿ ಬಂದ್ಬಿಡ್ತದೆ. ಆ ಥರದ ಕೀಳರಿಮೆಗಳು ಬರಬಾರ್ದು. ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವ ಬಂದಾಗ ಪ್ರತಿಯೊಬ್ಬರಲ್ಲೂ ಸಹ ವಿದ್ಯಾಭ್ಯಾಸಕ್ಕೆ, ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಸೆಲ್ಫ್ ರೆಸ್ಪೆಕ್ಟ್ ಇರ್ತದೆ. ಹಾಗಾಗಿ ಮಕ್ಕಳಲ್ಲಿ ಆ ಭಾವನೆ ಬಿತ್ತಬಾರ್ದು, ಮ ಎಲ್ಲ ಮಕ್ಕಳಲ್ಲೂ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬರಲಿ ಅನ್ನೋ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಇವತ್ತು ಚಿಕ್ಕಹನುಮೇಗೌಡರು ನಿಜವಾಗಿಯೂ ಸಹ ಈ ಒಂದು ಮಹತ್ತರವಾದಂಥ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಉಳ್ಳವರು ಬಹಳ ಜನ ಇದ್ದಾರೆ. ಎಲ್ಲರೂ ಸಹ ಈ ರೀತಿಯಾದಂಥ ಸರ್ಕಾರಿ ಶಾಲೆಗಳಿಗೆ ಕಡೆ ಗಮನ ಕೊಟ್ಟು ಸರ್ಕಾರಿ ಶಾಲೆಗಳ ಕಡೆ ಒಂದು ಮುಖ ಮಾಡಿದ್ರೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಯಾವ ಶಾಲೆಯ ವಿದ್ಯಾರ್ಥಿಗಳು ಸಹ ಇವತ್ತು ಯಾವುದೇ ಒಂದು ಉನ್ನತ ಕಾನ್ವೆಂಟ್ ಶಾಲೆಗಳಿಗಿಂತ ಹಿಂದುಳಿಯೋದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ತನ್ನದೇ ಆದ ಜ್ಞಾನವನ್ನು ಹೊಂದಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ದಾನಿಗಳು ಸಹ ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಿ ಚಿಕ್ಕಹನುಮೇಗೌಡ ಥರ ಅದ್ರ ಜೊತೆ ಜೊತೆಗೂ ಸಹ ಇವತ್ತು ಈಗಾಗಲೇ ಈ ಒಂದು ಶಾಲೆಯನ್ನು ನಿರ್ಮಿಸಿಕೊಟ್ಟಿರ್ತಕ್ಕಂಥವ್ರು, ಈ ಸ್ಥಳೀಯ ಭಾಗದಲ್ಲಿ ಈ ಶಾಲೆಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಂಥ ವೀರಮಾರೇಗೌಡರು, ಸಿ ಎಂ ಗೌಡರು ಹಾಗೂ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಂತೋಷ್ ನಾಯಕರು ಎಲ್ಲರೂ ಸಹ ಪ್ರತಿಯೊಬ್ಬರು ಎಸ್ ಡಿ ಎಂ ಸಿ ಅಧ್ಯಕ್ಷರು ಎಲ್ಲರೂ ಸಹ ಒಟ್ಟುಗೂಡಿ ಈ ಒಂದು ಶಾಲೆಯ ಅಭಿವೃದ್ಧಿಯ ಕಡೆ ಗಮನ ಹರಿಸಿದ್ದಾರೆ. ಆದರೆ ನಾವು ಕೇವಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೋಡದೆ ನಾವು ಅಕ್ಕಪಕ್ಕದ ಗ್ರಾಮ ಪಂಚಾಯತಿ ಕಡೆ ನೋಡಬೇಕು ಅನ್ನೋದು ಚಿಕ್ಕಹನುಮೇಗೌಡರ ಒಂದು ಮನಸ್ಥಿತಿ. ಯಾಕೆಂದರೆ ಅವರು ಪಕ್ಕದ ಗ್ರಾಮ ಪಂಚಾಯತಿ ಸದಸ್ಯರಾದರೂ ಕೂಡ ಇಲ್ಲ ಸರ್, ನಾವು ಎಲ್ಲ ಗ್ರಾಮ ಪಂಚಾಯತಿಯ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಎಲ್ಲ ಶಾಲೆನೂ ಒಂದು ರೌಂಡ್ ವಿಸಿಟ್ ಮಾಡೋಣ, ನೋಡೋಣ ಎಲ್ಲ ಶಾಲೆಯ ಮಕ್ಕಳ ಪರಿಸ್ಥಿತಿ ಹೇಗಿದೆ ಹಾಗೂ ಪ್ರತಿಯೊಂದು ಶಾಲೆಯ ಮಕ್ಕಳಿಗೂ ಸಹ ನಾವೊಂದು ಈ ರೀತಿಯಾದಂಥ ಒಂದು ಶಾರ್ಟ್ ಇದನ್ನು ಕೊಟ್ಟರೆ, ಬಟ್ಟೆಗಳನ್ನು ಕೊಟ್ಕೊಂಡು ಹೋದರೆ ಉತ್ತಮವಾದ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಧ್ಯೇಯ ಇಟ್ಕೊಂಡು ಇದನ್ನು ಕೊಟ್ಕೊಂಡ್ಬಂದಿದ್ದಾರೆ. ಇವತ್ತು ನಿಜವಾಗಿಯೂ ಸಂತೋಷ ಆಗ್ತಾಯಿದೆ ಸರ್.
ತುಂಬ ಖುಷಿ ಆಗ್ತಾ ಇದೆ ಸರ್. ಯಾಕೆಂತ ಹೇಳಿದ್ರೆ ನಾವು ಬರೀ ನಾವು ನಗರ ಪ್ರದೇಶಗಳಲ್ಲಿ ಮಕ್ಕಳನ್ನು ಇಂತಹ ಒಂದು ಸಮವಸ್ತ್ರದಲ್ಲಿ ನೋಡ್ತಾ ಇದ್ವಿ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದರಿಂದ ಅವ್ರಿಗೆ ನಾವು ಇದನ್ನು ವ್ಯವಸ್ಥೆ ಮಾಡೋಕ್ಕೆ ನನ್ನ ಕೈಲಿ ಆಗಿರಲಿಲ್ಲ. ಹಾಗಾಗಿ ಇವತ್ತು ನನ್ನ ಕನಸು ಅಂತಲೇ ಹೇಳ್ತೀನಿ, ಅದು ಇವತ್ತು ನನಸಾಗಿದೆ. ನಿಜವಾಗ್ಲೂ ನಮ್ಮ ಚಿಕ್ಕಹನುಮೇಗೌಡರಿಗೆ ನಾನು ಹೃತ್ಪೂರ್ವಕವಾಗಿ ವೈಯಕ್ತಿಕವಾಗಿ ವಿಶೇಷವಾದಂತಹ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಇಲ್ಲ ಸರ್, ಖಂಡಿತ ಅವರು ಸಂತೋಷ್ ನಾಯ್ಕ್ ಅಂಥೇಳಿ ನಮ್ಮ ಪಂಚಾಯತಿ ಅಧ್ಯಕ್ಷರು, ಅವರ ಸ್ನೇಹಿತರು, ಅವರು ನಮಗೆ ಪರಿಚಯ ಮಾಡಿಕೊಟ್ರು. ಮಾಡಿಕೊಟ್ಟಿದ್ದ ಕೂಡಲೇ ಅವರೇ ಪಾಪ ವಾಲಂಟ್ರಿಯಾಗಿ ಹೇಳಿದ್ದು, ನಾನು ಟ್ರ್ಯಾಕ್ ಸೂಟ್ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ. ಹಾಗಾಗಿ ಅವರು ವೈಯಕ್ತಿಕವಾಗಿಯೇ ಈ ಒಂದು ಸವಲತ್ತನ್ನು ನಮಗೆ ಕೊಡ್ತಿದ್ದಾರೆ ಅಂತ ಹೇಳ್ತೇನೆ ಸರ್.
ಇಂತಹ ಕೊಡುಗೆ ದಾನಿಗಳ.
ಖಂಡಿತ ಸರ್, ನಮ್ಮ ಸಮಾಜದಲ್ಲಿ ಉಳ್ಳವರು ಇದ್ದಾರೆ, ಇಲ್ಲದವರು ಇದ್ದಾರೆ. ಹಾಗಾಗಿ ಉಳ್ಳವರು ತಮ್ಮ ಕೈಲಾದಂತಹದನ್ನು ಇಲ್ಲದವರಿಗೆ ಹಂಚಬೇಕಾಗಿರುವಂಥದ್ದು ಇದು ಒಂದು ಸಾಮಾಜಿಕ ಧರ್ಮ ಅಂತ ಹೇಳ್ತಾ, ಇಂಥವರ ಒಂದು ಮಾದರಿಯನ್ನು ನಮ್ಮ ಸಮಾಜದ ಎಲ್ಲರೂ ಸಹ ಅನುಕರಣೆ ಮಾಡಬೇಕು. ಅವರಿಗೆಲ್ಲರಿಗೂ ಇವರು ಮಾದರಿ ಅಂತ ಹೇಳೋದಕ್ಕೆ ಇಷ್ಟ. ಖಂಡಿತ ಸರ್. ಏಕೆಂತ ಹೇಳಿದ್ರೆ ಒಂದು ಬ ಕೇವಲ ಭೌತಿಕ ಸವಲತ್ತುಗಳನ್ನು ನೋಡಿ ಮಾರು ಹೋಗ್ತಾ ಇರೋದನ್ನು ಖಂಡಿತ ನಾವೆಲ್ಲ ನೋಡ್ತಾ ಇದ್ದೀವಿ. ಆದರೆ ಗುಣಮಟ್ಟದ ವಿಚಾರ ಬಂದಾಗ ಖಂಡಿತವಾಗ್ಲೂ ಖಾಸಗಿ ಶಾಲೆಗಿಂತ ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿ ನಾವು ನೀಡ್ತಿದ್ದೀವಿ ಅನ್ನೋದನ್ನು ಎದೆಮುಟ್ಟಿ ಹೇಳ್ತೇನೆ ಸರ್. ಯಾಕೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಸಿಗುವಂಥ ತರಬೇತಿಗಳಾಗಿರ್ಬೋದು ಅಥವಾ ಪ್ರತಿಯೊಬ್ಬ ಯಾವುದೇ ಒಂದು ಪ್ರಾಥಮಿಕ ಶಾಲೆಗೆ ಹೋದರೂ ಸಹ ಇವತ್ತು ಎಲ್ಲರೂ ಮಾಸ್ಟರ್ ಡಿಗ್ರಿಗಳನ್ನು ಮಾಡಿದ್ದಾರೆ. ಹಾಗೆ ಅದರಲ್ಲೂ ವಿಶೇಷವಾಗಿ ಹೈಸ್ಕೂಲ್ಗಳಲ್ಲಿ ಉತ್ತಮವಾದಂತಹ ಶಿಕ್ಷಕರನ್ನು ನಾವು ಹೊಂದಿದ್ದೀವಿ. ಹಾಗಾಗಿ ಈ ಒಂದು ಶಿಕ್ಷಣದ ಜೊತೆಗೆ ಈ ಮೂಲಭೂತ ಸೌಕರ್ಯಗಳು ನೀವು ಹೇಳ್ದಂಗೆ ಅದೆಲ್ಲವೂ ಸಹ ನಮ್ಮ ದಾನಿಗಳಿಂದ ಎಲ್ಲವನ್ನ ಇಲಾಖೆ ಭರಿಸೋದಕ್ಕಾಗಲ್ಲ. ಹಾಗಾಗಿನೇ ಎಸ್ ಡಿ ಎಮ್ ಸಿ ಅನ್ನುವಂಥದ್ದನ್ನು ಮತ್ತು ಇತ್ತೀಚೆಗೆ ನಾವು ಕಳೆದ ವರ್ಷದಲ್ಲಿ ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವಂತಹ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಿ ಶಾಲೆಯ ಅಭಿವೃದ್ಧಿಯನ್ನು ಅವರ ಸಹಕಾರದಿಂದ ಮಾಡಬೇಕು ಅಂತ ಮಾಡಿದ್ದಾರೆ. ಹಾಗಾಗಿ ಇವರೆಲ್ಲರ ಸಹಕಾರದಿಂದ ಮಾಡಿದರೆ ಖಂಡಿತವಾಗ್ಲೂ ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಮಾಜ ಕಂಡಂತಹ ಒಂದು ಘೋರ ಕರೋನಾ ಜನರಿಗೆ ಒಂದು ಪಾಠವನ್ನು ಕಲಿಸಿದೆ. ಖಾಸಗಿ ಶಾಲೆಗಳ ಒಂದು ವ್ಯಾಮೋಹಕ್ಕೆ ಒಂದು ಬ್ರೇಕ್ ಹಾಕಿದೆ ಅಂತ ನಾನು ಅಂದ್ಕೊಳ್ತೀನಿ ಸರ್. ಈ ಒಂದು ಅವಧಿಯಿಂದ ಈಚೆಗೆ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಹೆಚ್ಚಾಗ್ತಾ ಇದೆ. ಅದು ಇನ್ನೂ ಹೆಚ್ಚಾಗಬೇಕಾದ್ರೆ ನೀವು ಹೇಳ್ದಂಗೆ ನಮ್ಮ ಎಲ್ಲ ದಾನಿಗಳು ಸರ್ಕಾರಿ ಶಾಲೆಗಳನ್ನು ಉತ್ತಮ ಗುಣಮಟ್ಟದ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಟ್ಟಲ್ಲಿ ಇದನ್ನು ನಾವು ಖಂಡಿತ ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಸರಿ, ಸುಮಾರು ಎಷ್ಟು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಶೂ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.